ಆ್ಯಕ್ಚುಲಿ ತುಂಬ ಖುಷಿ ಆಗ್ತಿದೆ. ಇವತ್ತು ನಮ್ಮದು ಫಸ್ಟ್ ಡೇ ಶೋ ನಡೀತಾ ಇದೆ ಆ್ಯಂಡ್ ಎಲ್ಲರ ರೆಸ್ಪಾನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಎಲ್ಲರೂ ಮೂವಿ ಬಂದು ನೋಡಬೇಕು ಆ್ಯಂಡ್ ಈ ಮೂವಿನ ಗೆಲ್ಲಿಸಿಕೊಡ್ಬೇಕಂತ ಕೇಳಿ.
ನಿಮಗೆ ಪಾತ್ರ ಯಾವಾಗ ಸಿಕ್ತು? ಪಾತ್ರ ಹೇಗೆ ಸಿಕ್ತು ನಿಮಗೆ?
ಅಂದರೆ ನನಗೆ ಡೈರೆಕ್ಟ್ ಕಾಲ್ ಬಂತು, ಸ್ಟೋರಿ ಎಕ್ಸ್ಪ್ಲೇನ್ ಮಾಡಿದರು, ನನಗೆ ಸ್ಟೋರಿ ಇಷ್ಟ ಆಯಿತು, ಸೊ ನಾನು.
Thank you.
ತುಂಬ ಖುಷಿ ಆಗ್ತಾ ಇದೆ. ನಾವು ಶಿವಮೊಗ್ಗದಲ್ಲಿ ಫಸ್ಟು ಪ್ರೀಮಿಯರ್ ಶೋ ಮಾಡಿದಾಗ ಜನ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟರು. ಸೊ ಈಗ ನಮ್ಮ ಬೆಂಗಳೂರಿನ ಜನತೆ ಇಲ್ಲೂ ಕೂಡ ಥಿಯೇಟ್ರ್ ನೋಡ್ತಾ ಇದ್ರೆ ತುಂಬ ಖುಷಿ ಆಗ್ತಾ ಇದೆ. ಥಿಯೇಟ್ರ್ ತುಂಬಿದೆ, ಹೌಸ್ಫುಲ್ ಆಗಿದೆ ಫಸ್ಟ್ ಶೋ. ನಮಗೆ ತುಂಬ ಎಕ್ಸೈಟ್ ಜಾಸ್ತಿ ಆಗ್ತೈತೆ. ಇನ್ನೂ ಇನ್ನೂ ಜನ ಜಾಸ್ತಿ ಬರಬೇಕು ಥಿಯೇಟ್ರಿಗೆ ಬಂದು ಇನ್ನಷ್ಟು ನಮ್ಮ ಸಿನಿಮಾನ ಸಕ್ಸಸ್ ಮಾಡಿಕೊಡ್ಬೇಕು. ನಾವು ಥಿಯೇಟ್ರಲ್ಲಿ ನೋಡ್ತಾ ಇದ್ರೆ ಕುಂತ್ಕೊಂಡು ಜನಗಳ ಹತ್ರ ಓ ನಾವು ಮಾಡಿದ್ದು ಸಾರ್ಥಕ ಆಯಿತು ಅಂತೈತೆ. ಯಾಕಂದರೆ ಜನ ಬಂದು ಒಂದು ನೂರೈವತ್ತು ರೂಪಾಯಿ ಕೊಟ್ಟು ಸಿನಿಮಾ ನೋಡ್ತಾರೆ ಅಂದರೆ ಎಂಟರ್ಟೈನ್ಮೆಂಟ್ಗೋಸ್ಕರ. ಆ ಎಂಟರ್ಟೈನ್ಮೆಂಟು ನಮಗೆ ಫಸ್ಟ್ ಹಾಫಲ್ಲಿ ಸಿಗ್ತೈತೆ ಅವ್ರಿಗೆ. ಸೆಕೆಂಡ್ ಹಾಫ್ ಬಂದು ಒಂದು ಮೆಸೇಜ್ ಕೊಟ್ಟಿದ್ದೀವಿ, ಆ ಮೆಸೇಜ್ ಕೂಡ ಅವ್ರಿಗೆ ತುಂಬ ಇಷ್ಟ ಆಗೈತೆ. ಸೊ ಹಿಂಗಾಗಿ ಕರ್ನಾಟಕ ಜನತೆ ಬಂದು ಸಿನಿಮಾ ನೋಡಿ, ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ, ಈ ಸಿನಿಮಾನ ಗೆಲ್ಲಿಸ್ಕೊಡಿ.
Okay sir, thank you. Producer
V Manohar sir ಅವರು ಆ, ಸಂಗೀತ ನಿರ್ದೇಶನ ಮಾಡಿರುವಂಥ ನೂರೈವತ್ತನೇ ಸಿನಿಮಾ ಅದು. ನಮ್ಮ ಫಸ್ಟ್ ಪ್ರೊಡಕ್ಷನ್ಗೆ, ಎನ್ ಸ್ಟಾರ್ ಎಂಟರ್ಪ್ರೈಸಸ್ನ ಫಸ್ಟ್ ಪ್ರೊಡಕ್ಷನ್ಗೆ ಸಿಕ್ಕಿರೋದು ನಮ್ಮೆಲ್ಲರ ಭಾಗ್ಯ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಎಲ್ಲರ ಆ, ಅಭಿಪ್ರಾಯಗಳನ್ನು ನೋಡುವಾಗ, ಅವರು ಎಂಜಾಯ್ ಮಾಡ್ತಿರೋದನ್ನೆಲ್ಲ ನೋಡಿ ತುಂಬ ಎಕ್ಸೈಟ್ ಆಗಿದ್ದೀನಿ. ತುಂಬ ಖುಷಿಯಾಗಿದೆ.
Thank you, thank you.
ತುಂಬ ಎಂಜಾಯ್ ಮಾಡಿದರು. ನೋಡೋರಿಗೆ ಫಸ್ಟ್ ಹಾಫ್ ಬೇರೆ ಥರ ಹೋಗ್ತಾ ಇದೆ ಕತೆ ಅನ್ಸಿದ್ರು, ಸೆಕೆಂಡ್ ಹಾಫಲ್ಲಿ ತುಂಬ ಗ್ರಿಪ್ ಇದೆ ಕತೆಲಿ. ಎಲ್ರಿಗೂ ಇಷ್ಟ ಆಗುತ್ತೆ. ಎಲ್ಲರೂ ಬಂದು ಸಿನಿಮಾ ನೋಡಿ, ಆ, ನೀವು ಇಷ್ಟಪಡ್ತೀರಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೈಕ್ ಕೊಟ್ಟರೆ ಚೆನ್ನಾಗಿತ್ತು. ಹ್ಞೂ.
ಯಾರು ಕೊಡ್ತೀರಾ? ಯಾವಾಗಲೂ ನಾನು ಒಂದು ಪರ್ಟಿಕ್ಯುಲರ್ ಪಾತ್ರಕ್ಕೆ ಸೀಮಿತನಾಗದೆ, ಕೇಸ್ ನಂಬರ್ನ ಒಬ್ಬ ಹೋಟೆಲಲ್ಲಿ ಕೆಲಸ ಮಾಡೋ ಹುಡುಗ ಇರ್ಬೋದು, ಜಾಲಿ ಡೇಸ್ನ ಒಬ್ಬ ಇಂಟೆಲಿಜೆಂಟ್ ಹುಡುಗ ಇರ್ಬೋದು, ಜಗತ್ ಕಿಲಾಡಿ ಒಬ್ಬ ಕ್ರಿಮಿನಲ್ ಇರ್ಬೋದು, ಶಾನುಭಾಗ್ರ ಮಗಳನ್ನ ಒಬ್ಬ ಮುಗ್ಧ ಬ್ರಾಹ್ಮಣ ಇರ್ಬೋದು, ತರ್ಟಿ ಒನ್ ಡೇಸ್ನ ಒಬ್ಬ ಮ್, ಈ ತರ ಸಾಫ್ಟ್ವೇರ್ ಹುಡುಗ ಆಗಿರ್ಬೋದು. ಇದೆಲ್ಲ ನನ್ನ
ಅದು ಬಿಟ್ಟಿಲ್ಲ, ಒಂದೂವರೆಗೆ.
ಬಿಡ್ತು ಬಿಡ್ತು, ಹೊರಗೆ ಬಂದ್ರ ಆಲ್ರೆಡಿ. ಹ್ಞೂ, ಬಿಡ್ತು, ಹೋಗ್ತಾ ಇದ್ದಾರೆ ಜನ. ಒಂದೂವರೆ ಅಂತ ಯಾರು ಹೇಳಿದ್ರು?